ನಾ ಕೊಟ್ಟ ಮುಗುಮಟೆ ತೆಗೆದೇನ, ಜೀವನದ ಪ್ರೀತಿ ಹೋಗುದೇನ. ನಾ ಕೊಟ್ಟ ಮುಗುಮಟೆ ತೆಗೆದೇನ, ಜೀವನದ ಪ್ರೀತಿ ಹೋಗುದೇನ. ಮೂರು ವರುಷದ ಪ್ರೀತಿನ.
ಭೋಜ್ ಕೊಟ್ಟನು ಫೋನ್ ನಂಬರ್ ಕೊಟ್ಟನು, ಭೋಜ್ ಕೊಟ್ಟನು ಫೋನ್ ನಂಬರ್ ಕೊಟ್ಟನು. ನಮ್ಮ ನಾಟ ಹುಡುಗ, ನಮ್ಮ ನಾಟ ಹುಡುಗ, ನಮ್ಮ ನಾಟ ಹುಡುಗ ಕೈಯಾಗೊಂದು ದಾರ ಕಟ್ಟಾನು. ನಮ್ಮ ನಾಟ ಹುಡುಗ ಕೈಯಾಗೊಂದು ದಾರ ಕಟ್ಟಾನು. ಭೋಜ್ ಕೊಟ್ಟನು ಫೋನ್ ನಂಬರ್ ಕೊಟ್ಟಾನು, ಭೋಜ್ ಕೊಟ್ಟನು ಫೋನ್ ನಂಬರ್ ಕೊಟ್ಟಾನು. ನಮ್ಮ ನಾಟ ಹುಡುಗ, ನಮ್ಮ ನಾಟ ಹುಡುಗ, ನಮ್ಮ ನಾಟ ಹುಡುಗ ಕೈಯಾಗೊಂದು ದಾರ ಕಟ್ಟಾನು. ನಮ್ಮ ನಾಟ ಹುಡುಗ ಕೈಯಾಗೊಂದು ದಾರ ಕಟ್ಟಾನು. ಯವ್ವಾ, ಎಷ್ಟು ಮಂದಿ ಕೂಡ ಯಾರಲ್ಲ ಏನ ಅನಾಹುತಾತ್ರಿ ಅಂತೀನಿ. ಅಲ್ಲ ಸಿಂಚನ ಅವನವ್ರ ಅಲ್ಲಿ ಚಾಕುಲಿ ಚುಚ್ಚು ಚುಚ್ಚು ಕೊಂದ ಪಾಪ ಎಳಿಕಂದ ಏನ್ ಮಾಡಿರ್ಬೇಕು ನಾ ಬೇವರ್ಸಿಗಳೇ ಬೇವರ್ಸಿ ಕಾಲಿನ ತುಳ್ದು ಕೊಂದ್ರಿ ಅಂತೀನಿ. ಇದನ್ನ ನೋಡ್ಬೇಕಾದ್ರ ಒಂದ ಸವನ ಬೆವರ ಬಂದ್ ಹೋಗಿತ್ತ. ಯಾರ ಮುಂದ್ರ ಹೇಳ್ಬೇಕಲ್ಲ ನಾನು. ಆ ನಾ ಹೇಳಿದ್ರೆ ನಾನು ಬಿಡ್ತ, ನಾನು ಹಿಂಗ ಮಾಡ್ತಾನ ವಲ್ಲಪ್ಪ, ನಾ ಹೇಳಂಗಿಲ್ಲ. ನಾನು ಹೇಳ್ಬೇಡ್ರಿ, ನೀವು ಹೇಳಂಗಿಲ್ಲ. ಅಲ್ಲ ಮಳ ಮುಕುಂದ ಎಲ್ಲಿ ಹಾಳಾಗಿ ಹರಿಗಾಡಕ್ ಹೋಗ್ಯಾನ ಅಂತೀನಿ. ನನ್ನ ದಾರಿ ನೋಡ್ ನೋಡಿ ಸಾಕಾಗೈತಿ. ಹರಿಯದ ಹುಡುಗಿ ಕಾಯಾಕ್ತಾವ ಕಬರಿಲ್ಲೇನ್ರಿ ಮುಕುಂದ ಅಂತೀನಿ. ಆದ್ರೂ ಏನ್ ಮಾಡುದು, ನನ್ನ ನೆನಪು ಒಂದು ಸವನ ಬರಂಗಿಲ್ಲ. ನಾ ಎಟ್ಟು ಹೇಳ್ರು ನಾವು ಕೇಳಂಗ ಇಲ್ಲ. ನನಗಂತೂ ಸಾಕಾಗಿ ಹೋಗೈತಿ ನೋಡ್ರಿ ಅಂತೀನಿ. ಕ್ಲಿನಿಕ್ ಶಾಂಪು ಹಚ್ಚಿ ತೊಳೆದರ ಏನು ಚಂದನಾರ ತವ ಕೂದಲ. ನಾ ಬರತೇನಂದರ ತಗದಿಟ್ಟಾನೋ ಅವನ ಮನೆಯ ಬಾಗಿಲ. ಚಂದ ನನ್ನ ಹುಡುಗ ನೆಂಪಿಗೆ ಬರ, ಕುಂಭದಲ್ಲಿ ಇದ್ದರ ನನ್ನ ಕೈ ಮಾಡಿ ಕರೆಯಾವ. ಕ್ಲಿನಿಕ್ ಶಾಂಪು ಹಚ್ಚಿ ತೊಳೆದ ಏನು ಚಂದನಾರ ತವ ಕೂದಲ. ನಾ ಬರತೇನಂದರ ತಗದಿಟ್ಟಾನು ಅವನ ಮನೆಯ ಬಾಗಿಲ. ನೆನಸ್ಕೊಡ್ದು ಈ ಕಡೆ ಬರಕ್ತಾನ, ಬರ್ದು ಬರ್ದು ನೋಡ ಬಿಡ್ತೇನೆ.
ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ? ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ? ಹಾಡಿಕಿಕ್ಲೆ.
ಯಾರು ನೀನು ರೋಜಾ ಹೂವೆ, ಯಾರು ನೀನು ಮಲ್ಲಿಗೆ ಹೂವೆ, ಹೇಳುವೆ ಚೆಲುವೆ ಚೆಲುವಿನ ಹೂವೆ. ಹೂವಂದ ಹೂವಲ್ಲಿ ಸೇರಿಕೊಂಡಿದ್ದಂತೆ ಸೌಂದರ್ಯ ನನ್ನಲ್ಲಿ ತುಂಬಿಕೊಂಡಿದ್ದಂತೆ ಸಂಗೀತ ನನ್ನಲ್ಲಿ ಸೇರಿಕೊಂಡಿದ್ದಂತೆ. ಹೇ, ಹೇ, ಹೇ. ಯಾರು ನೀನು ರೋಜಾ ಹೂವೆ, ಯಾರು ನೀನು ಮಲ್ಲಿಗೆ ಹೂವೆ, ಹೇಳುವೆ ಚೆಲುವೆ ಚೆಲುವಿನ ಹೂವೇ.
ಜಾಡ್ ಜಾಡ್ಸ.
ಏನ ಚಂದ ಕಾಣತಾಳ ಯಾವ ಊರು ಹೆಣ್ಣ, ಮೆಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ, ನಿನ್ನ ರೂಪ
ಕಾಣುತ್ತಿದ್ದಿ ಯಾವ ಹೆಣ್ಣ, ಮಿಂಚುತೈತಿ ಹುಡುಗಿ ನಿನ್ನ ತುಟಿ ಬಣ್ಣ.
ಆ.
ಹೊಲಿಗೆ ನಾಚಿಸುವುದರಿಗೆ ನಿನ್ನ ಎಲ್ಲಿ ಕರೆದಾನ ಸೇರೋರುಣ. ಹಿರಿಯ ಮಾಟಕ ಕಣ್ಣ ನೋಟಕ ಆಗ್ಯಾರ ದಾರಿ ಹೆಣ. ಯಾರ ಚಂದ ಕಾಣತಿದ್ದಿ ಯಾವ ಹೆಣ್ಣ, ಮಿಂಚುತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಏನು ಚಂದ ಕಾಣತಿದ್ದಿ ಯಾವ ಹೆಣ್ಣ, ಮಿಂಚುತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಹೊರಗೆ ನಾಚಿಸುವುದರಿಗೆ ನಿನ್ನ ಎಲ್ಲಿ ಪರಿಧಾನ ಸೇರೋರುಣ. ಮೈಯ ಮಾಟಕ ಕಣ್ಣ ನೋಟಕ ಆಗ್ಯಾರ ದಾರಿ ಹೆಣ.
ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನ, ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ, ಗೆಳೆಯ ಹೇಳತನ ಕೈ ಎತ್ತಿ, ಮನಸರ ಮಾಡೇನೋ ಪ್ರೀತಿ, ಗೆಳೆಯ ಎಲ್ಲಿದೆ ಈ ಜಾತಿ, ನಮಗ ಎದೆಯಾಗಿ ನಿಂತೈತಿ, ಗೆಳೆಯ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗಿ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ, ಗೆಳೆಯ ಹೇಳತನ ಕೈ ಎತ್ತಿ, ಮನಸರ ಮಾಡೇನೋ ಪ್ರೀತಿ, ಗೆಳೆಯ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗಿ ನಿಂತೈತಿ, ಗೆಳೆಯ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗಿ ನಿಂತೈತಿ.
ಬೇಕಾದಾಗಲಿ ಬೆಂಕಿ ಹತ್ತಲಿ ನಿನ್ನ ಸಲುವಾಗಿ ಕೆಟ್ಟೈತಿ ತಲೆ.
ಹೌದಾ?
ಸಿಟ್ಟಿ ವಾಸಲಿ
ಹೌದು.
ಗಾಡಿ ಸೂಟಲಿ ಅಣ್ಣ ಪದಾರಗೆ ಲಣ್ಣವರ ಪುರುಷರದ ಪೂರ್ಣ ದಂಡ ದರ, ಪುರುಷರದ ಪೂರ್ಣ ದಂಡ ದರ, ದ ಪೂರ್ಣ ದಂಡ ದರ, ಪುರುಷರದ ಪೂರ್ಣ ದಂಡ ದರ.
ಜಾಡ್ಸ.
ಬೇಕಾದಾಗಲಿ ತಲೆ ನಿನ್ನ ಸಲುವಾಗಿ ಕೆಟ್ಟೈತಿ ತಲೆ. ಗುಬ್ಬಿ ಬಾಳ ಅಂತಾವ ಚಿವು ಚಿವು ಚಿವ ಹಾರ್ನ ಹೊಡೆಯವ ಪಾವು ಪಾವು ಪವ. ಗುಬ್ಬಿ ಬಾಳ ಅಂತಾವ ಚಿವು ಚಿವು ಚಿವ ಹಾರ್ನ ಹೊಡೆಯವ ನಾ ಪಾವು ಪವ.
ಏನ ಕಿಚ್ಚ ಕುಣಿತಾನ ಪತಕ ತೈ, ಹುಡುಗಿ ಅಂದ ಬರ್ದ ತನ ಮೈ ಮೈ ಮೈ. ಬ್ರಿಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಇಲ್ಲಂಗ ರೈ ರೈ ಸೈ ಸೈ ಇಲ್ಲಂಗ ರೈ ರೈ. ಏನ ಗಿಚ್ಚ ಕುಣಿತಾನ ಪತಕ ತೈ, ಹುಡುಗಿ ಅಂದ ಬರ್ಸ ತಾನ ಮೈ ಮೈ ಮೈ.
ಹೌದಾ?
ಬ್ರಿಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಅಂದಂಗ ರೈ ರೈ ಸೈ ಸೈ ಅಂದಂಗ ರೈ ರೈ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ ಮನದಾಗ ಏನೇನೋ ಆಗತೈತೆ.
ಹೌದ್ ಹೌದಾ?
ನೆನಪ ಬರ್ತೈತ ಮನದಾಗ ಏನೇನಾಗತೈತ.
ಓನಲ್ಲ ನೀನಲ್ಲ
ಆಹಾ,
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಯಾರು?
ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ, ನೀನೇನಿಲ್ಲ. ರಾಹುಲ್ಲ ರಾಹುಲ್ಲ ಕರಿಮಣಿ ಮಾಲೀಕ ರಾಹುಲ್ಲ, ರಾಹುಲ್ಲ ರಾಹುಲ್ಲ ಕರಿಮಣಿ ಮಾಲೀಕ ರಾಹುಲ್ಲ.
Wow,
ನಾವು ನಮ್ಮ ಮನಸ್ಸು ಒಳ್ಳೇದ್ ಮಾಡಿದ ದೇವರು ಈ ಕರಿಮನೆಯಲ್ಲ ಯಾಕೆ ಏನಂತೀರಾ?
yes okay.
ಹಳ್ಳ್ಯಾಗ ಹುಲಿ ಹುಟ್ಟಿ ಬೇಲ್ಯಾಗ ಇಲಿ ಹುಟ್ಟಿ, ಕಳ್ಳ್ಯಾಗ ಹುಲಿ ಹುಟ್ಟಿ ಬೇಲ್ಯಾಗ ಇಲಿ ಹುಟ್ಟಿ, ಕಳ್ಳಿ ಸಂಧ್ಯಾಗ ನೀವು ಹುಟ್ಟಿ, ಕಳ್ಳಿ ಸಂಧ್ಯಾಗ ನೀ ಹುಟ್ಟಿ, ಮದರಂಗಿ ಬೆನ್ನತ್ತಿ ಬರ್ತಿ ಯಾವಾಗ, ಬೆನ್ನತ್ತಿ ಬರ್ತಿ ಯಾವಾಗ.
ಹೌದು. ಏ ಮುಕುಂದ, ಇಷ್ಟೊತ್ತ ನಿನ್ ದಾರಿ ಅಲ್ಲ, ಇಷ್ಟೊತ್ತ ನಿನ್ ದಾರಿ ಕಾರ್ಕ ಸಾಕಾಯ್ತು. ಈ ಮದರಂಗಿ ನೆನಪು ನಿನಗೆ ಆಗ್ಲಿಲ್ಲೇನು? ಬ್ಯಾಡಂತ ಬಿಟ್ಟಿನ ಸುಮ್ಮನ, ನಿನ್ನ ಮದ್ವೆ ಅಂದರದಾಗ ಬಂದು ಮಾಡಲಿಲ್ಲ ಅವಮಾನ. ಇಬ್ಬರ ತಕೊಂಡ ಫೋಟೋ ಏ ತೋರಸ್ತಿದ್ರ ಹರದ ಒಕ್ಕಿತ ನಿನ್ನ ಒಗತಾನ. ಬ್ಯಾಡಂತ ನನ್ನ ಗೆಳತಿ ಕೈ ಮುಗ್ದ.
ಹೇಳ್ಯಾಳ ಮೆಟ್ಟುವ ಚಪ್ಪಲ ಹರಿತಂತ ತಿಳಿದೇನ ನಿನ್ನೆಂದಿಗಿಂತ ಮೊದಲನ ಕೈ ಹೊಳಗ ನಾ ಮುಟ್ಟೆ ಬ್ಯಾಡ ಅಂತ ಬಿಟ್ಟಿನ ಸುಮ್ಮನ ನಿನ್ನ ಮದ್ವಿ ಅಂದರದಾಗ ಬಂದು ಮಾಡಲಿಲ್ಲ ಅವಮಾನ.
ತೋರ್ಸುದ ತೋರಿಸ್ತಿ ಚೆನ್ನಾಗಿ ತೋರಸ, ಮುತ್ತಿನ ಸೆರಗ ಸರಸ.
ಏಯ್
ಓ ಕೊಟ್ಟ ನೋಡುವಂದ ಚಾನ್ಸ.
ಗರ್ಚ
ತೋರ್ಸುದ ತೋರಿಸ್ತಿ ಚಂದಂಗಿ ತೋರಸ, ಮುತ್ತಿನ ಸೆರಗ ಸರಸ. ಓ ಕೊಟ್ಟ ನೋಡೊಂದ ಚಾನ್ಸ.
ಗರ್ಚ. ಈ ಮದರಂಗಿ ನೆನಪು ನಿನಗ ಆಗ್ಲಿ ನಿನ್ನ ರಾಜ.
ಅದಂಗ ಮರಿತಲ್ಲೇ ನನ್ನ ಮನಸ್ಸಿಗೆ ಮಣ್ ಮುಸುಕಾಕಿದ ಮದರಂಗಿ ನಿನ್ನ ಈ ಜೀವನದ ನಿನ್ನ ಸಲುವಾಗಿ. ನೀ ನೆನಪಾದ್ರ ಹೊಟ್ಟಿಗೆ ಹಸುವಂಗಿಲ್ಲ, ಕಣ್ಣಿಗೆ ನೀರ್ ಎತ್ತಂಗಿಲ್ಲ. ಹೊತ್ತೊಂಡುದ್ರಾಗ ನಿನಗಾಗಿ ಹಾಲು ಹಿಡ್ಕೊಂಬಂದನಿ ಬಹುದೂರ್ ಬಂಟ.
ಹೌದು ನನ್ನ ರಾಜ, ನನ್ನ ಕೋತಂಬ್ರಿ ಬೀಜ ನೊರೆ ಬರಗ ಹಾಕು ನಿನ್ನ ಹಾಲನ್ನು.
ತೆಗಿಲೇ ನೀನ್ ತೆಬಿಗೆ ಮೇಲೆ ಮುಚ್ಚಿದ ಅರ್ಬಿ ಹಾಕ್ತೀನಿ ನನ್ನ ಮಾಪಿಲೇನ ಜೈಕೆ. ಚಲ್ಕೋಬೇಡ ನೀ ಬಾಯ್ಕೆ, ಚಲ್ಕೊಂಡ್ರಾಕತ್ಲೆ ನಿನ್ನ ಕುಡಿಕೆಯಾಗಿನ ಮಜ್ಜಿಗೆ.
ಏಯ್ ಹೆಂಗ್ ಹಿಡ್ಕೊಂಡ್ ಗೊತ್ತೈತಿ, ಸರಿಯಾಗಿ ಹಾಕ. ಹಾಕದಿದ್ರ ಒಮ್ಮೆ ಚಂದಂಗ ಹೊರಗೆ ಬಂದ್ರ ಹೋಗ್ತಿ ಮಗನ ನೀ ಮ್ಯಾಕ.
ಅಲ್ಲ ಮದ್ರಂಗಿ, ನಿನ್ನ ತೆಮ್ಗಿ ಬಾಯಿ ನೋಡಿದ್ರ ಹತ್ತೈತೆ, ತಳ ನೋಡಿದ್ರ ಸಿಕ್ಕಾಪಟ್ಟಿ ಆಗಲಾಗೈತೆ. ನನ್ನ ಮಾಪಿಲೇನ ಎಟ್ ಹಾಕಿದ್ರು ಎಟ್ ಹೋಗೈತು, ಎಟ್ ಬಿಡದ ಒಂದು ಗೊತ್ತಾವಲ್ಲ, ಒಂದು ಗೊತ್ತಾವಲ್ಲ.
ಏ ಏ ಏ ಎಲ್ಲಿ ಹೋಗಿ ಎಲ್ಲಿ ಬರ್ತೀವಿ ಅಂತೀನಿ. ಅಲ್ಲ, ನನ್ನ ತಂಬಿಗೆಗೆ ಹೆಸರಿಟ್ಟೆ ನೀನಂತೀನಿ. ನಿಂದ ನೋಡು ಆನಿ ಸೊಂಡೆ ಆಗೈತಿ, ಅದ್ರಾಗ ಬೀಳುದು ಇಟ್ಟಿಟ್ಟ ಬೀಳ್ತೈತಿ. ನನ್ ಬಗ್ಗೆ ಹೇಳಾಕತ್ತಿ ಹಾಕ್ಲೇನ ಬಾಯಿ ಬಂದಾಗುವಂಗ.
ನನ್ನ ಬಾಯಿ ಬಂದಾರ ನೀ ಬದುಕಿರ್ತೇನೆ ಮದರಂಗಿ, ನೀನ್ ಎದಿ ಮುಟ್ಕೊಂಡು ಹೇಳ. ನಾ ನೋಡ ಮದರಂಗಿ, ನಾ ಹಾಲಿನ ಹಾಕಿ ಹಾಲ್ನಾಗ ನೀ ಸ್ವಲ್ಪ ಸ್ವಲ್ಪ ಹುಳಿ ಹಿಂಡಿದ ಅಂದ್ರ ಇಬ್ರು ಕೂಡ ಎರಡು ಕೈಯಿಂದ ಮಜ್ಜಿನೂ ಕುಡಿಬೋದು, ಹಂಗ ತೂಟಿಗೆ ತೂಟಿ ಹೆಚ್ಚಿ ತುಪ್ಪನು ಸೇಯ್ಬೋದು ನೋಡ.
ಏನು
ಏನಂತೆ
ಏ ಕರ್ಕೊಂಡ್ ಕರ್ಕೊಂಡ್ ಹೋಗ್ಬೇಡ ನಿನ್ನ ಕನಸಿನ ಲೋಕಕ್ಕೆ. ಯಾಕಂದ್ರೆ ಆಳ್ ಕಾಯ್ತಿರ್ತಾನ ನಮ್ಮ ಅಪ್ಪ ದಾರಿನ. ನೇನ್ ಕರ್ಕೊಂಡ ಹೋದ್ರ ಹೊಕ್ಕಿ ನೋಡೋ ನಿನ್ನ ಮಠಕ್ಕ.
ಹಂಗಾರ ನನ್ನ ಹಿಂದಿನ ಹಿಂದಿನ ಹಾಲಿನ ಬಾಕಿ
ಕೊಡ್ತನೋ ಚಾಕಿ,
ಏನು ಕೊಡ್ತಿಲ್ಲ ಮ್ಯಾಕಿ
ಕಿಸ್ ಕೊಡ್ತನೋ ಜಾಕಿ.
ನೋಡ ಮದ್ರಂಗಿ.
ಎಲ್ಲಿ ಮಾಡಿ ಮಣಿ?
ನಾಟಕ ನೋಡ್ರ ಆಗ್ತತಿ ಖುಷಿ, ನೀರ್ ಹಸಿರ್ ಆಗ್ತತಿ ಹೊಲ ಹಸಿ, ಬೀರ್ ಕುಡ್ರ ಆಗ್ತತಿ ನಿಸೆ,
ಹೌದಾ? ಜಾಡ್ಸ.
ಎಲ್ಲಿ ಮಾಡಿ ಮನಿ?
ವಾವ್,
ನಿನ್ನ ನೋಡ್ರ ಆಗ್ತದ್ಲೆ ನನಗ ನೆಸೆ ನೆಸೆ ನೆಸೆ.
ಗುಬ್ಬಿಗೆ ಹಾರುವ ಆಸೆ, ನವಿಲಿಗೆ ಕುಣಿಯುವ ಆಸೆ, ಈ ನಿನ್ನ ಚಿಗುರಿ ಮ್ಯಾಗ ನೂರೆಂಟು ಆಸೆವೇ ಆಸೆ.
ರೊಟ್ಟಿ ಮಾಡಕ್ ಬರ್ತೈತೆ?
ಈ ನನ್
ಹಿಟ್ಟು ನಾದಕ್ ಬರ್ತೈತಿ, ಹಿಟ್ಟು ನಾದಕ್ ಬರ್ತೈತಿ.
ರೊಟ್ಟಿ ಮಾಡಕ್ ಬರ್ತೈತೆ?
ಈ ನನ್ ಕುಡಿ ಮೇಲೆ ಮಿಸೆ ಮೇಲೆ ನೂರಾರು ಆಸೆ ಐತೆ ಅಂದ್ಮೇಲ ಮತ್ತೆ ತಡ ಹೋಗಿ ಬಾ ಒಂದ.
ಆ ಹೊಡಿ ಜಾಡ್ಸ, ಕಟ್ಟಿ ಕಟ್ಟಿ.
ನಾಟಕ ಮಾಡುವ ಬಾರಿ
ಬಾಳ್ ಚಂದ ಮಾಡ್ತಾಳ ಆಕಿ.
ಕುಣಿತನ ದೋಸ್ತ ಬಾರಿ
ಹೆಂಗ ಕುಣಿತಾಳ ಆಕಿ
ಎಬ್ಬಿಸಿ ತೋರಿಸತಾಳ ಗಗರಿ.
ತೋರ್ಸ್ತಾಳ ತೋರ್ಸ್ತಾಳ.
ಹುಡುಗರು ಹೋಗ್ಯಾರ ಹೌಹಾರಿ.
ಬಾಳ್ ಹೌ ಹಾರ್ಯಾರು ಮರ.
ಲಸ್ಮ
ಆಲದ ಕಟ್ಟಿ ಜಾತ್ರಿ ಮಾಡೋಣ ಖಾತ್ರಿ,
ಆಹಾ
ಡಿಸ್ಕೋ ಬಾರಿಸ್ತಾನ.
ಬರಬೇಕ ನೀ ರಾತ್ರಿ.
ಹೌದ,
ಆಹಾ.
ಈಗ ಹೆಂಗ ಅನ್ಸುತ್ತ?
ಆಲದ ಕಟ್ಟಿ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ.
ಈಗ ಹೆಂಗ ಅನ್ಸುತ್ತ? ಈಗ ಹೆಂಗ ಅನ್ಸುತ್ತ?
ಹಿಡದ ಜಾಡ್ಸುವಂಗ ಅನ್ಸುತ್ತ.
ನೂಸ್ತೈತೇನ?
ಏಯ್
ನಾಟಕ ಮಾಡುವ ಬಾರಿ ಕುಣಿತಳದ ಬಾರಿ, ನಾಟಕ ಮಾಡುವ ಬಾರಿ ಕುಣಿತಳದ ಬಾರಿ, ಎಬ್ಬಿಸಿ ತೋರಿಸತಾನ ಗಗರಿ. ಹುಡುಗರು ಹೋಗ್ಯಾರ ಹೌಹಾರಿ. ಕಟ್ಟಿ ಜಾತ್ರೆ ಮಾಡೋಣ ಗಾತ್ರೆ, ಬರಬೇಕ ನೀ ರಾತ್ರಿ. ಆಲದ ಕಟ್ಟಿ ಜಾತ್ರೆ ಮಾಡೋಣ ಗಾತ್ರೆ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಬೋರಿ ಕುಣಿತನ ದೋಸ್ತ ಮಾರಿ ಮಾರಿ ಮಾರಿ.
ಜಾಡ್ ಜಾಡ್ಸ.
ಒಬ್ಬ ಕನವಂಗ ಮಿಂಚಿನ ಡ್ರೆಸ್ಸ, ಮೇಕಪ್ ಮಾಡಿಕೊಂಡ ಕಾಣತಿಯ ನೈಸ.
ಆಲದಕಟ್ಟಿ ಹುಡುಗರ ಜೋಡಿ ಡ್ಯಾನ್ಸಿಂಗ, ಸ್ಟೇಜ ಮ್ಯಾಲ ಗುಡುಗ ಹೊಡೆದಂಗ, ಹುಡುಗರು ನೋಡಿ ಆಗ್ಯಾವ ಹಂಸ, ಕೊಟ್ಟ ನೋಡ ನೀವೊಂದು ಚಾನ್ಸ. ಹತ್ತೂರ ಹಳ್ಳಿಯಾಗ ಹುಡುಗಿ ಕೇಳ ನನ್ನ ಹೆಸರ ಫೇಮಸ್. ರಾತ್ರಿ ಬೆಳತನ ನಾಟಕ ನಾವು ಮಾಡೋಣ ಹೈಕ್ಲಾಸ. ರಾತ್ರಿ ಬೆಳತನ ನಾಟಕ ನಾವು ಮಾಡೋಣ ಹೈಕ್ಲಾಸ. ನಾಟಕ ಮಾಡುವ ಮೋರಿ ಕುಣಿತಳ ದೋಸ್ತ ಬಾರಿ. ನಾ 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 ನಾ.
ಏನೋ ಆದ್ರೂ ಸಿಂಚನ ಅವ್ರನ್ನ ಕೊಲ್ಬಾರ್ದಾಗಿತ್ತು ಮರಿಯ.
ಆ ನಮ್ಮ ಸಿಂಚನ ಕೊಲೆ ಮಾಡಿದ್ರ ಯಾರ್ಲ ಅವ್ರು? ಯಾರ?
ನನಗೇನು ಗೊತ್ತೋ ಯಾರು ಅನ್ನೋದು.
ಮತ್ ಈಗ ನೀನ ಅಂದಲ್ಲೇ
ಕೊಲೆ ಮಾಡತ್ತ ಊರ್ ತುಂಬ ಹೇಳಾಕತ್ತಿದ್ರಪ್ಪ, ಅದನ್ನ ನೋಡಕ್ ಹೋಗಿನಿ ನಾನು.
ಹೋಲಿ ಬಿಡು ಮದ್ರಂಗಿ, ಸತ್ಯವಂತರ ಮಣಿತರಿಗೆ ಅಂತ ಸತ್ವ ಪರೀಕ್ಷೆ ಬರಬಾರ್ದಾಗಿತ್ತು.
ಸತ್ಯಕ್ಕೆ ಹಿಂದಿನ ಸಿಕ್ಕೇ ಸಿಗುತ್ತ, ಕೊಂದಂಗ ಶಿಕ್ಷೆ ಆಗೇ ಆಗತ್ತ ರಾಜ. ನೀ ಯಾಕೆ ಟೆನ್ಷನ್ ಮಾಡ್ಕೊಂತಿ? ನಡಿ ಹೋಗುನು.
ಏನೇ ಆದರೂ ಬಡವರು ಬಂದು ಈ ಊರಿನ ನ್ಯಾಯದೇವರ ಅಂತ ರಾಮಣ್ಣವರು ಕಂಡು ನನಗೆ ದುಃಖ ತಡೆಯಲಕ್ಕಾಗ್ತಾ ಇಲ್ಲ.
ಹ್ಮ್
ಏನೇ ಆಗಲಿ ದೇವರಿದ್ದಾನೆ, ನಡೆ ಹೋಗೋಣ.
ಇದ್ದಾನೆ.
ಅಲ್ಲಿವರೆಗೆ ಇನ್ನೊಂದು ಉಗೆ ಒಂದ ನಡುವೂರಾಗ.
ನಡುವೂರಾಗ ಕಡದರ ಕಡಿನಿ ತರುತನ ಬಿಡುದಿಲ್ಲ,
ಹೌದೌದು, ಒಟ್ಟ ಬಿಡಬೇಡ.
ಬಿಟ್ಟರ ಜಾತಿಯ ಮಗಲ್ಲ,
ಅಲ್ಲ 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 ಅಲ್ಲ,
ನೀ ತಿಳಿದಂಗ ಹಗರಿಲ್ಲ,
ಒಟ್ಟ ಹಗರಲ್ಲ.
ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಸಡ್ ಹೊಡಿ ನೋಡು, ಸಡ್ ಹೊಡಿ ನೋಡು, ಇನ್ನೊಮ್ಮೆ ಹೊಡಿ, ಇನ್ನೊಮ್ಮೆ ಹೊಡಿ. ತಿಂಡಿತ್ತಂದ್ರ
ಡೊಳ್ಳು ಬಾರಿಸ್ತೀನಿ ಕುಣಿತೀನಿ.
ಹೌದ ಕಳಿಸಿ.
ನಡುವೂರಾಗ ಕಡದರ ಕಡಿನಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿಯ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಕೈ ಮಾಡಿ ಕರಿತೇನೆ ಕಡಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಸಜ್ಜಾಗಿ ನಿಂತಿನಿ ನಾಯಿಂದ. ಏನ ಅಕ್ಕೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನ ಆಗತೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ. ಲಾ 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 ಲಾ. ಹಲೋ, ಒಂದ್ ನಿಮಿಷ ಒಂದ್ ನಿಮಿಷ ಅಲ್ಲಿ ಅಣ್ಣಾರು ಹೇಳ್ರಿ ಅವ್ರಿಗೆ. ನೀವು ಹಾಡ್ ನೀವು ಹಾಡು ಮಾಡ್ತೀರಿ, ಅವ್ರು ಹಾಡಿರ್ತಾರೆ, ಬೈತಾರ ಅವ್ರು. ದಯವಿಟ್ಟು ನೀವು ನೀವು ಅಲ್ಲ, ನೀವು ನೀವು ಬಗೆಹರಿಸ್ಕೊರಿ. ನೀವು ಹಾಡು ಬೇಡ ಅವ್ರು ಹಾಡು ಅಂತ ನಡೆಯಂಗಿಲ್ರಿ ಮತ್ತೆ.
ಕೂತಂತೇಳಿ ಕುಂಡ್ರಿ ಸಾಕು. ಈ ಕಡೆ ನಿಂತಾರಲ್ಲ, ದಯವಿಟ್ಟು ಆ ಕಡೆ ಮುಂದೆ ಕುಂಡ್ರಿಪ್ಪ ಪ್ಲೀಸ್. ಆ ಕಡೆ ಎಲ್ಲ ಮಂದಿ ಕುಂತಾರ, ಯಾರು ಕಾಣುವಲ್ತ, ಎಲ್ಲಾರು ನೋಡ್ಬೇಕು, ಸ್ವಲ್ಪ ಮುಂದೆ ಕುಂಡ್ರಿ. ಇಲ್ಲೇ ಏನ ನೀ ನಡಿಪ ಹೇಳ್ತೀನಿ, ನೀ ಏನ್ ಸ್ಟೇಜನ ಕೆಳವಾಗ್ತಿ, ಮುಂದೆ ನಡಿ. ಏ ಬರ್ ನಡಿ, ಅದಕ್ಕೆ ದಾಟಿ ನಡ್ರಿ ಹೊರಗ. ಏ ಮಾಲಕ್ರ ಏನ್ ಮಾಡತ್ತೀರಿ? ನಾಟಕ ಕೊಡಕ್ ಬಂದಿರು ಮಾಲಕ್ರ ಏನ್ ಮಾಡತ್ತೀರಿ ತೆಗ್ದ? ಇಲ್ಲಿ ಸ್ಟೇಜ್ ಮೇಲೆ ಬಂದಿನ, ಅಲ್ಲಿ ಖಾಲಿ ದೊರಲ್ಲ ಹೊರ ಹೊರಗ ಯಾರು ನಿಂದ್ರ ಅವಶ್ಯಕತೆ ಇಲ್ಲ ಇಲ್ಲಿ. ಯಾಕಂದ್ರೆ ಇದೇನ ಕಟ್ಟಿದ್ದು ಸ್ಟೇಜ್ ಅಲ್ಲಿದ, ಒಬ್ರು ನಿಲ್ಲಕ್ ಜಾಗ ಇಲ್ಲ, ಎಲ್ಲಾರು ಬಂದು ಇಲ್ಲಿ ತುಂಬ್ಕೊಂಡ್ರೆ ಸರಿಯಲ್ಲ. ನೋಡ್ರಿ ಆ ಕಡೆ ಈ ಕಡೆ ಎಲ್ಲಾರು ಹೊರಗ್ ನೋಡ್ರಿ, ಮುಂದೆ ಹೋಗಿ ಅನ್ನ ಕೊಡ್ರಿ, ಸ್ವಲ್ಪ ಮುಂದೆ ಹೋಗಿ ಕುಂತ್ ನೋಡ್ರಿ, ಅಲ್ಲಿ ನೋಡೋರು ಎಲ್ಲರಿಗೂ ಇದಾಗಲ್ಲ ಸ್ವಲ್ಪ.
ಧಗ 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 ರಾಜಾನೆ ಹಿರಿ ಮಗ ಮೂರನೇ ಕಣ್ಣು ಬಿಟ್ಟ ನೋಡು ಶಂಕರ.
ಶಿವಶಂಕರ.
ಧಗ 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 ಮಚ್ಚಟು ಬೀಳುವಾಗ ಕೈಗಳು ಲೆತ್ತು ಶಿವಶಂಕರ.
ಶಿವಶಂಕರ.
ಕಚ್ಚಿಡ್ದ ನಿಂತ್ರೆ ನೀನು ಹುಚ್ಚೆದ್ದು ಕುಣಿತಾರೋ, ಕಚ್ಚಿಡ್ದ ನಿಂತ್ರೆ ನೀನು ಹುಚ್ಚೆದ್ದು ಕುಣಿತಾರೋ, ನಿನ್ನ ಮುಂದೆ ಎಂದು ಬಚ್ಚ.